ಹಾಯ್ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ರಿಲೇಟಿವ್ಸ್ ಮನೆಗೆ ಬಂದಿದ್ದೀವಿ. ಅಲ್ಲೇ ಒಂದು ಹೊಳೆ ಉಂಟು ಇಲ್ಲಿ ಕೆಳಗೆ, ಅದ್ರ ಹೆಸರು ಸೀರೆ ಹೊಳೆ ಅಂತ ಹೇಳ್ತೀವಿ ನಾವು. ಬನ್ನಿ, ನಾನು ನಿಮ್ಮನ್ನು ಸಹ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ನೋಡಿ ಎಷ್ಟು ತುಂಬಾ ಇಳಿಲಿ ಉಂಟು ನೋಡಿ, ಜಾರ್ತದೆ ಸಹ ಮತ್ತೆ, ಅದಕ್ಕೆ ಮೆಲ್ಲಗೆ ಹೋಗ್ಬೇಕು. ಫ್ರೆಂಡ್ಸ್, ಇನ್ನು ಹೀಗೆ ಸ್ಲ್ಯಾಂಟ್ ಹೋಯ್ತು, ಇನ್ನು ಹೀಗೆ ಹೋಗುವ. ಫ್ರೆಂಡ್ಸ್ ಬಂದು ಹೀಗೆ ಹೋಗುವ ನೋಡಿ. ಫ್ರೆಂಡ್ಸ್, ಮತ್ತೆ ಇಲ್ಲಿ ಒಂದು ನೀರು ಬರುವ ಜಾಗ ಉಂಟು, ಅದು ಸೀದಾ ಹೋಗಿ ಹೊಳೆಗೆ ಕನೆಕ್ಟ್ ಆಗ್ತದೆ ನೋಡಿ. ಮತ್ತೆ ಈ ಸೈಡ್ ನೋಡಿ, ಒಂದು ಚಿಕ್ಕ ವಾಟರ್ ಫಾಲ್ ಉಂಟು. ಫ್ರೆಂಡ್ಸ್, ಇದೆ ನಾವು ನಮ್ಮ ಸೀರೆ ಹೊಳೆ. ಕರ್ನಾಟಕ ಮತ್ತು ಕೇರಳದ ಗಡಿಭಾಗದ ಈಶ್ವರ ಬಂಗಾಳದಲ್ಲಿ ಈ ಹೊಳೆ ಹುಟ್ಟುತ್ತದೆ. ಮತ್ತೆ ಕೇರಳದ ಕುಂಬ್ಳೆಯಲ್ಲಿ ಈ ಈ ಹೊಳೆ ಹೋಗಿ ಸಮುದ್ರಕ್ಕೆ ಸೇರ್ತದೆ. ಬೇಸಿಗೆಗಾಲದಲ್ಲೆಲ್ಲ ನಾವು ಇಲ್ಲಿ ಬಂದು ಕ್ರಿಕೆಟ್ ಎಲ್ಲ ಆಡ್ತಾ ಇರ್ತಾ ಇದ್ವಿ. ಈಗ ನೋಡಿ ಹೇಗೆ ನೀರು ಮೇಲೆ ಬಂದಿದೆ ಅಂತ. ಈಗ ಹೊಳೆ ಅಂತೂ ಫುಲ್ ಫೋರ್ಸ್ ಅಲ್ಲಿ ಹರಿತಾ ಉಂಟು ನೀರು. ಅದಕ್ಕೆ ನಾವು ಒಂದು ಚಿಕ್ಕ ವಾಟರ್ ಫಾಲ್ ತೋರಿಸುವ. Three two one go. ನೋಡಿ ಹೇಗೆ ಹರಿತಾ ಉಂಟು ವಾಟರ್ ಫಾಲ್ ನೋಡಿ. ಫ್ರೆಂಡ್ಸ್, ಈ ವಾಟರ್ ಫಾಲ್ ಸೀದಾ ಹೋಗಿ ಇಲ್ಲಿ ಹೊಳೆಗೆ ಸೇರ್ತದೆ.
ಕರೆಂಟ್ ಕಂಬ ಎಲ್ಲ ನೀ ನೀರಲ್ಲಿ ಹೋಗಿದೆ, ಬಿದ್ದಿದೆ ಅಲ್ಲ ಕರೆಂಟ್.
ಫ್ರೆಂಡ್ಸ್, ಮತ್ತೆ ಅಲ್ಲಿ ಕರೆಂಟ್ ಕಂಬ ಬಿದ್ದದ್ದು ನೋಡಿ ಅಂತೆ.
ಹೌದು ನೋಡಿ.
ಈ ಹೊಳೆಯನ್ನು ನೀವು ಕಾಸರಗೋಡಿಗೆ ಹೋಗುವಾಗ ಅಡ್ಕ ಸ್ಥಳದಲ್ಲಿ ಸಹ ನೋಡಬಹುದು. ಪ್ಲಾಸ್ಟಿಕ್ ಎಲ್ಲ ನೀರಿಗೆ ಬಿಸಾಕಿ ಹೀಗೆ ಫ್ಲೋ ಆಗಿ ಬರುವಾಗ ಎಲ್ಲ ಕಸ ಮರದಲ್ಲಿ ಎಲ್ಲ ಸಿಕ್ಕಿ ಹಾಕಿದೆ ನೋಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಮ್ಮ ಚಾನೆಲ್ ಅಲ್ಲಿ ಬೇರೆ ಬೇರೆ ಟೈಪಿನ ವಿಡಿಯೋ ಉಂಟು, ಅದನ್ನು ಸಹ ನೋಡಿ. ಬಾಯ್ ಬಾಯ್.